ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಮುಂಚೆ ಒಂದು ಸಂಚಿಕೆಯಲ್ಲಿ ಆರೋಗ್ಯಪೂರ್ಣವಾದ ಮನಸ್ಸಿನ ಕೆಲವು ಅಂಶಗಳನ್ನ ಹೇಳಿದ್ದೆ. ಆ ಅದರ ಬಗ್ಗೆ ನಿಮ್ಮ ನಿಮ್ಮ ಹತ್ರ ಕೆಲವು ಅಂಶಗಳನ್ನ ಹಂಚ್ಕೊಂಡಿದ್ದೆ. ಈಗ ಅನಾರೋಗ್ಯ ಪೀಡಿತ ಮನಸ್ಸು ಅಂದ್ರೆ ಆ ಆರೋಗ್ಯಕ್ಕೆ ದೂರವಾದ ಮನಸ್ಸು, ಮನಸ್ಸಿನಲ್ಲಿ ಆರೋಗ್ಯಪೂರ್ಣವಾದ ಒಂದು ಆಲೋಚನೆಗಳು ಇರೋದಿಲ್ಲ ಮತ್ತು ಜೀವನ ಶೈಲಿನೂ ಸಹ ಇರೋದಿಲ್ಲ. ಆ ವ್ಯಕ್ತಿಗಳು ಹೇಗಿರ್ತಾರೆ ಅನ್ನೋದನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಅನಾರೋಗ್ಯ ಪೀಡಿತ ಒಂದು ಹ್ಮ್ ಮನಸ್ಸು ಯಾವಾಗ್ಲೂ ಸಹ ದುಃಖದಲ್ಲಿ ಇರುತ್ತೆ. ಆಮೇಲೆ ಅವರು ಯಾರನ್ನೂ ಸಹ ಬೇಗ ನಂಬೋದಿಲ್ಲ. ಅಂದ್ರೆ ಯಾರು ಏನೇ ಸಹ ಮಾತನಾಡಿದ್ರು ಅದನ್ನ ಅವರು ಅನುಮಾನಾಸ್ಪದವಾಗಿ ಕೇಳ್ತಾರೆ, ಆಮೇಲೆ ನೋಡ್ತಾರೆ ಹೊರತು ಅವರಿಗೆ ಬೇಗ ಬೇರೆಯವರನ್ನ ನಂಬೋದಕ್ಕೆ ಆಗೋದಿಲ್ಲ. ಆಮೇಲೆ ಅವರಿಗೆ ಅವರ ಜೀವನದ ಮೇಲೇನೆ ಒಂದು ಆ ಅಪನಂಬಿಕೆ, ಅಂದ್ರೆ ನನ್ನ ಜೀವನ ಸರಿ ಇಲ್ಲ, ಆಮೇಲೆ ನಾನು ಯಾವುದೇ ಒಂದು ಕೆಲಸ ಮಾಡಿದ್ರು ಸಹ ಸಹ ಸರಿ ಹೋಗಲ್ಲ, ಈ ತರದ ಒಂದು ನಂಬಿಕೆ ಇಲ್ಲದ ಜೀವನ ಶೈಲಿ. ಅಂದ್ರೆ ಅವರಿಗೆ ಅವರ ಮೇಲೇನೆ ಭರವಸೆ ನಂಬಿಕೆಗಳು ಇರೋದಿಲ್ಲ, ನನಗೆ ಏನು ಮಾಡಕ್ಕಾಗಲ್ಲ, ಈ ತರದ ಒಂದು ಆಲೋಚನೆಗಳು ಅವರಲ್ಲಿ ಇರುತ್ತೆ. ಆಮೇಲೆ ಅವರ ಜೀವನ ಶೈಲಿನೂ ಸಹ ಆರೋಗ್ಯಪೂರ್ಣವಾದ ಜೀವನ ಶೈಲಿಗೆ ಸ್ವಲ್ಪ ದೂರವಾಗಿರುತ್ತೆ. ಅವರ ಒಂದು ದಿನನಿತ್ಯದ ಚಟುವಟಿಕೆಗಳು ಸಮಯಕ್ಕೆ ಅನುಸಾರವಾಗಿ ಇರೋದಿಲ್ಲ. ಅವರು ಏಳುವ ಒಂದು ಸಮಯ, ಊಟ ಮಾಡುವ ಸಮಯ, ಆಮೇಲೆ ಹೊರಗಡೆ ಓಡಾಡುವ ಸಮಯ, ಆಮೇಲೆ ನಿದ್ರೆ ಮಾಡುವ ಸಮಯ, ಎಲ್ಲಾ ಸಮಯನೂ ಸಹ ಅವರಿಗೆ ಯಾವಾಗ ಬೇಕಾವಾಗ ಅವರು ಮಾಡ್ತಾ ಇರ್ತಾರೆ. ನಿಗದಿತ ಯಾವುದೇ ಸಮಯವನ್ನ ಅವರು ನಿಗದಿಪಡಿಸ್ಕೊಂಡಿರಲ್ಲ. ಅಂದ್ರೆ ಬೆಳಗ್ಗೆ ಯಾವಾಗ್ಲೋ ಎದ್ದೇಳೋದು, ಆ ಒಂದ್ ಗಂಟೆಗೆ ಎರಡು ಗಂಟೆಗೆ ಮಧ್ಯಾಹ್ನ ಎದ್ದೇಳೋದು, ರಾತ್ರಿ ಮಲ್ಕೊಂಡವ್ರು, ಇಲ್ಲ ರಾತ್ರಿ ಪೂರ್ತಿ ಎಚ್ಚರ ಇರೋದು, ಬೆಳಗ್ಗೆ ನಿದ್ದೆ ಮಾಡೋದು, ಆಮೇಲೆ ರಾತ್ರಿ ಕೆಲವು ಚಟುವಟಿಕೆಗಳಲ್ಲಿ ತೊಡಗೋದು, ಆಮೇಲೆ ಬೇರೆಯವರ ಬಗ್ಗೆ ಅವರಿಗೆ ಗೌರವ ಅಥವಾ ಯಾವುದೇ ಒಂದು ಒಳ್ಳೆಯ ಅಭಿಪ್ರಾಯಗಳು ಇರೋದಿಲ್ಲ. ಬೇರೆಯವರ ಬಗ್ಗೆ ಯಾವಾಗ್ಲೂ ತಾತ್ಸಾರದ ಮನೋಭಾವ ಇರುತ್ತೆ. ಆಮೇಲೆ ನಿಮಗೆ ಮೊದಲೇ ಹೇಳಿದರ ತರ ಆ ಅವರಿಗೆ ನಂಬಿಕೆನೇ ಇರೋದಿಲ್ಲ ಬೇರೆಯವರ ಮೇಲೆ, ಅದನ್ನ ಅವರು ಕಳ್ಕೊಂಡಿರ್ತಾರೆ. ಆಮೇಲೆ ಅವರ ಜೀವನದಲ್ಲಿ ಒಂದು ಆಶಾದಾಯಕ ಯಾವುದೇ ಒಂದು ಆಲೋಚನೆ ಇರೋದಿಲ್ಲ. ಅಂದ್ರೆ ನಾನು ನಾಳೆ ಆ ಸ್ವಲ್ಪ ವರ್ಷಗಳಾದ್ಮೇಲೆ ಈ ಒಂದು ಕಾರ್ಯವನ್ನ ನಾನು ಪೂರೈಸ್ಬೇಕು, ಇದರಿಂದ ನನಗೂ ಒಳ್ಳೇದಾಗತ್ತೆ, ಇದರಿಂದ ಬೇರೆಯವ್ರಿಗೂ ಒಳ್ಳೇದಾಗತ್ತೆ, ಈ ತರದ ಒಂದು ಯಾವುದೇ ಒಂದು ಸಕಾರಾತ್ಮಕ ಆಲೋಚನೆಗಳು ಆ ವ್ಯಕ್ತಿಯಲ್ಲಿ ಇರೋದಿಲ್ಲ. ಸೊ ಈ ಎಲ್ಲಾ ಅಂಶಗಳು ನಮಗೆ ಏನ್ ಹೇಳುತ್ತೆ ಅಂದ್ರೆ ನಮ್ಮ ಮನಸ್ಸು ಆರೋಗ್ಯಪೂರ್ಣವಾಗಿ ಇಲ್ಲ.
ಮಾನಸಿಕವಾಗಿ ಯಾವುದೋ ಒಂದು ಕಾಯಿಲೆ ನಮ್ಮನ್ನ ಕಾಡ್ತಾ ಇದೆ. ಇದನ್ನ ನಮಗೆ ಇದು ಈ ಎಲ್ಲಾ ಅಂಶಗಳನ್ನ ನಾವು ಗಮನಿಸಿದಾಗ ನಮಗೆ ಅರ್ಥ ಆಗುತ್ತೆ. ನಾವು ಈ ತರದ ಆಲೋಚನೆಗಳಲ್ಲಿ ಇದ್ರೆ, ನಮ್ಮ ಮನಸ್ಸು ಈ ತರ ಒಂದು ಸಂದರ್ಭದಲ್ಲಿ ಇದ್ರೆ ನಾವು ಇದನ್ನ ಕಡೆಗಣಿಸಬಾರದು. ಕೆಲವು ತಿಂಗಳುಗಳಾದ್ಮೇಲೆ ನಮಗೆ ಮಾನಸಿಕ ರೋಗಗಳು, ಸರಿಪಡಿಸಲಾರದಂತಹ ಮಾನಸಿಕ ರೋಗಗಳಿಗೆ ನಾವು ತುತ್ತಾಗ್ತೀವಿ. ಸೊ ಈ ಯಾವುದೇ ಒಂದು ಅನಾರೋಗ್ಯ, ಮನಸ್ಸಿನ ಅನಾರೋಗ್ಯದ ಒಂದು ಅಂಶಗಳು ನಮ್ಮ ಗಮನಕ್ಕೆ ಬಂದಾಗ, ನಮಗೇ ಇರ್ಲಿ, ಕುಟುಂಬದಲ್ಲಿ ಯಾರೇ ಇರ್ಲಿ, ಈ ತರದ ಒಂದು ಪರಿಸ್ಥಿತಿಯಲ್ಲಿ ಇದ್ದಾಗ ನಾವು ವೈದ್ಯರನ್ನ ಕೂಡಲೇ ಸಂಪರ್ಕಿಸಬೇಕು ಮತ್ತು ಅವರು ಹೇಳಿದಂತಹ ಔಷಧಿಗಳನ್ನ ತಗೊಳ್ಬೇಕಾಗತ್ತೆ ಕೆಲವು ತಿಂಗಳುಗಳವರೆಗೆ. ಹಲವಾರು ವ್ಯಕ್ತಿಗಳು ಹೇಳ್ಕೊಳ್ತಾ ಇರ್ತಾರೆ, ನನಗೆ ಯಾಕೋ ನಕಾರಾತ್ಮಕ ಭಾವನೆಗಳು ಬರ್ತಾ ಇದೆ ನನ್ನ ಜೀವನದಲ್ಲಿ, ನಾನು ಇರೋದೇ ವೇಸ್ಟ್ ಅನ್ನಿಸ್ತಾ ಇದೆ, ನನಗೆ ಯಾವುದ್ರ ಮೇಲೂ ಆಸಕ್ತಿ ಇಲ್ಲ, ನಿರಾಸಕ್ತಿ ಎಲ್ಲದ್ರ ಮೇಲೂ, ನನಗೆ ಯಾರನ್ನೂ ನಂಬಕ್ಕಾಗ್ತಾ ಇಲ್ಲ ಇವಾಗ ಇವಾಗ, ನನಗೆ ಯಾವಾಗ್ಲೂ ಬೇಜಾರು, ದುಃಖ, ಆಮೇಲೆ ಏನ್ ಮಾಡೋದಕ್ಕೂ ಇಷ್ಟ ಆಗಲ್ಲ, ಈ ತರ ಕೆಲವು ಆಲೋಚನೆಗಳನ್ನ ಹೇಳ್ಕೊಳ್ತಾ ಇರ್ತಾರೆ ಬೇರೆಯವ್ರ ಹತ್ರ. ಸೊ ಅವುಗಳನ್ನ ಗಮನಿಸಿ ಆಮೇಲೆ ಅವರಿಗೆ ಹೇಳಿ ವೈದ್ಯರನ್ನ ಸಂಪರ್ಕಿಸೋದಕ್ಕೆ. ಮನಸ್ಸಿನಲ್ಲಿ ಯಾವುದೋ ಒಂದು ಅಂಶವನ್ನ ತುಂಬಾ ಆಲೋಚನೆ ಮಾಡಿ ಹಲವಾರು ತಿಂಗಳುಗಳಾದ್ಮೇಲೆ ಒತ್ತಡ ಜಾಸ್ತಿ ಆದ್ರೆ ಮಾನಸಿಕ ಅನಾರೋಗ್ಯಕ್ಕೆ ಗುರಿ ಆಗ್ತಾರೆ. ಸೊ ಈ ಅಂಶಗಳು ಈಗಿನ ಪರಿಸ್ಥಿತಿಗೆ ಕೆಲವು ವ್ಯಕ್ತಿಗಳಿಗೆ ಇವುಗಳನ್ನ ತಲುಪಿಸ್ಬೇಕು ಅನ್ನೋದಕ್ಕೆ ನಾನು ಈ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಅನಾರೋಗ್ಯಪೂರ್ಣವಾದ ಮನಸ್ಸನ್ನ ಗಮನದಲ್ಲಿಟ್ಕೊಂಡು ನಾವು ಅವರಿಗೆ ಸರಿಯಾದ ಚಿಕಿತ್ಸೆಯನ್ನ ಕೊಟ್ರೆ ಜೀವನ ಪರ್ಯಂತ ಅವರು ಆರೋಗ್ಯಪೂರ್ಣವಾದ ಒಂದು ಜೀವನ ಶೈಲಿಯನ್ನ ರೂಢಿಸ್ಕೊಳ್ತಾರೆ ಮತ್ತು ಆರೋಗ್ಯವಾಗಿ ಇರ್ತಾರೆ. ಸೊ ಈ ಒಂದು ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.